ಇಲ್ಲಿವರೆಗೂ ಬೇಸಿಗೆ ಕಾಲದಲ್ಲಿ ಕಲ್ಲಂಗಡಿ ಬೆಳೆ ಬೆಳೆದು ಅನೇಕ ರೈತರು ಉತ್ತಮ ಆದಾಯ ಗಳಿಸಿದ್ದಾರೆ. ಆದರೆ ಈಗ ಚಳಿಗಾಲದಲ್ಲಿ ಅದೇ ರೀತಿಯ ಆದಾಯ ಪಡೆಯುವ ಅವಕಾಶ ರೈತರಿಗೆ ದೊರೆಯಲಿದೆ. ಏಕೆಂದರೆ Ardour Seeds ಕಂಪನಿಯು ಚಳಿಗಾಲದಲ್ಲಿ ಕಲ್ಲಂಗಡಿ ಬೆಳೆಯುವಾಗ ಎದುರಾಗುವ ಎಲ್ಲ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ವಿಜಯ ಎಂಬ ಉತ್ತಮ ತಳಿಯನ್ನು ರೈತರಿಗಾಗಿ ತಯಾರಿಸಿದೆ. ಚಳಿಗಾಲದಲ್ಲಿ ಕಲ್ಲಂಗಡಿ ಬೆಳೆ ಬೆಳೆಸುವಾಗ ಕಡಿಮೆ ಸೂರ್ಯಪ್ರಕಾಶ ಮತ್ತು ಹೆಚ್ಚು ತೇವಾಂಶ ಇವು ಪ್ರಮುಖ ಸಮಸ್ಯೆಗಳಾಗುತ್ತವೆ. ಇದರ ಪರಿಣಾಮವಾಗಿ ಹಣ್ಣಿನ ಬೆಳವಣಿಗೆ ಕುಂಠಿತವಾಗುತ್ತದೆ, ಬಳ್ಳಿಗಳು ಒಣಗುತ್ತವೆ ಮತ್ತು ವಿವಿಧ ರೋಗಗಳ ಪ್ರಾಬಲ್ಯ ಹೆಚ್ಚುತ್ತದೆ. ಇದರಿಂದ ಬೆಳೆ ಬೆಳವಣಿಗೆ ಕಡಿಮೆಯಾಗುವುದು, ಹಣ್ಣಿನ ಸಂಖ್ಯೆ ಇಳಿಯುವುದು ಮತ್ತು ಉತ್ಪಾದನೆ ಕಡಿಮೆ ಆಗುತ್ತದೆ. ಆದರೆ ವಿಜಯ ತಳಿ ವಿಶೇಷವಾಗಿ ಚಳಿಗಾಲಕ್ಕಾಗಿ ತಯಾರಿಸಿದ ತಳಿಯಾಗಿದ್ದು ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚು ಹೊಂದಿದೆ. ಈ ತಳಿಯ ಒಂದು ಹಣ್ಣಿನ ತೂಕ ಮೂರು ಕೆಜಿಯಿಂದ ಆರು ಕೆಜಿವರೆಗೆ ಬರುತ್ತದೆ. ಜೊತೆಗೆ ಕೀಪಿಂಗ್ ಕ್ವಾಲಿಟಿ ಹಾಗೂ ಮಾರ್ಕೆಟ್ಗೆ ಸಾಗಿಸುವ ಗುಣಮಟ್ಟ ಅತ್ಯುತ್ತಮವಾಗಿರುವುದರಿಂದ ವ್ಯಾಪಾರಿಗಳು ರೈತರಿಗೆ ಹೆಚ್ಚು ಬೆಲೆ ಕೊಡುತ್ತಾರೆ. ಇದರ ಬೆಳೆಯ ಅವಧಿ ಕೇವಲ ಅರವತ್ತೈದರಿಂದ ಎಪ್ಪತ್ತು ದಿನಗಳಷ್ಟೇ ಆಗಿದ್ದು ಒಂದು ಎಕರೆಗೆ ಮೂವತ್ತರಿಂದ ಮೂವತ್ತೈದು ಟನ್ ಉತ್ಪಾದನೆ ರೈತರಿಗೆ ಸಾಧ್ಯ. ಹೀಗಾಗಿ ರೈತ ಸ್ನೇಹಿತರೆ, ಈಗ ಚಳಿಗಾಲದಲ್ಲಿಯೂ ನೀವು ವಿಜಯ ಕಲ್ಲಂಗಡಿ ಬೆಳೆದು ಉತ್ತಮ ಆದಾಯ ಪಡೆಯಬಹುದು. ನಿಮಗಾಗಿ ನೀಡಿರುವ ಈ ಮಾಹಿತಿ ಹೇಗೆ ಎನಿಸಿತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇಂಥ ಹೊಸ ಹೊಸ ಮಾಹಿತಿಯನ್ನು ಪಡೆಯಲು Ardour Seeds ಅನ್ನು ಫಾಲೋ ಮಾಡಿ.